ಎಲ್ಲರಿಗೂ veeru kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಎರಡನೇ ಸೆಮಿಸ್ಟರ್ B.Com ವಿದ್ಯಾರ್ಥಿಗಳಿಗಾಗಿ ಒಂದು ಕವಿತೆಯ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇನೆ. GP Rajaratnam ಅವರು ಬರೆದಿರ್ತಕ್ಕಂತಹ ರತ್ನ ಬೇವರ್ಸಿ ಅನ್ನುವಂತಹ ಒಂದು ಕವಿತೆಯ ಬಗ್ಗೆ GP Rajaratnam ಅವರೇ ಬರೆದಿರ್ತಕ್ಕಂಥದ್ದು ರತ್ನ ಬೇವರ್ಸಿ ಅನ್ನುವಂತಹ ಒಂದು ಕವಿತೆಯ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ಈಗ ಆಲ್ರೆಡಿ ನನ್ನ ಚಾನೆಲ್ ಅಲ್ಲಿ ಗದ್ಯ ಪದ್ಯಗಳು ಎಲ್ಲವೂ ಕೂಡ ಇವೆ, ಅವನ್ನ ಒಂದ್ಸಾರಿ ನೋಡಿ ಅಂತ ಹೇಳ್ತಾ, ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಕೂಡ ಹೇಳಿ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗಾಗಿ ಅಂತ ಹೇಳಿ, ಈಗ ಇವತ್ತಿನ ತರಗತಿಯಲ್ಲಿ ರತ್ನ ಬೇವರ್ಸಿ ಅನ್ನುವಂತಹ GP Rajaratnam ಅವರು ಬರೆದಿರ್ತಕ್ಕಂತಹ ಕವಿತೆಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಈ ಒಂದು ಕವಿತೆಯಲ್ಲಿ ನಿಮಗೆ 10 ಅಂಕಗಳಿಗೆ ಕೇಳ್ತಾರೆ. ಒಟ್ಟಾರೆಯಾಗಿ 2 ಅಂಕದ ಪ್ರಶ್ನೆ ಇಲ್ಲಿ GP Rajaratnam ಅವರ ಬಗ್ಗೆ ಕೇಳ್ತಾರೆ. ಹಾಗೇನೆ ಇನ್ನೊಂದ್ ಕಡೆ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು 6 ಅಂಕದ ಪ್ರಶ್ನೆಗಳು ಬರ್ತವೆ, ಇಲ್ಲಿ 8 ಅಂಕದ ಪ್ರಶ್ನೆಗಳು ಬರ್ತವೆ. ಒಟ್ಟಾರೆಯಾಗಿ ರತ್ನ ಬೇವರ್ಸಿ ಅನ್ನುವಂತಹ ಕವಿತೆಯ ಅಥವಾ ಪದ್ಯ ಭಾಗದಲ್ಲಿ 10 ಅಂಕಗಳ ಪ್ರಶ್ನೆ ನಿಮಗೆ ಕಟ್ಟಿಟ್ಟ ಬುತ್ತಿ ಖಂಡಿತವಾಗಿಯೂ ಕೂಡ ಕೇಳೇ ಕೇಳ್ತಾರೆ. ಹಾಗಾಗಿ ಈಗ ಮೊದಲಿಗೆ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು, ಯಾಕೆಂದ್ರೆ ಎಲ್ಲರೂ ಹೇಳ್ತಾ ಇದ್ರು ಸರ್ ನೀವು ಪ್ರಶ್ನೆಗಳನ್ನ ಹೇಳಿ ಆನಂತರ ಉತ್ತರವನ್ನ ಹೇಳ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನಗೆ ಆಲ್ರೆಡಿ ಸುಮಾರು ಜನ ಕಮೆಂಟ್ಸ್ ಅನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ನೋಡಿ ಯಾವ ರೀತಿ ಪ್ರಶ್ನೆ ಕೇಳ್ಬೋದು ನೋಡಿ. ಟಿಪ್ಪಣಿಯಲ್ಲಿ GP Rajaratnam, ನೀವು ಅನೇಕ ಹಿಂದಿನ ಮಾದರಿ ಪತ್ರಿಕೆಯನ್ನ ಪ್ರಶ್ನೆ ಪತ್ರಿಕೆಯನ್ನ ತೆಗೆದು ನೋಡಿದ್ರೆ ಇಲ್ಲಿ ರಾಜರತ್ನಂ ಬಗ್ಗೆ ಕೇಳಿದ್ದಾರೆ. ಹಾಗೇನೆ ಇಲ್ಲಿ ನಂಜಿಯ ನೆನಪು ರತ್ನನಿಗೆ ಕಾಡಿದಂತಹ ರೀತಿ ಹೇಗಿದೆ ವಿವರಿಸಿ ಅಂತಕ್ಕಂಥದ್ದು, ಅಥವಾ ಪ್ರೀತಿಸಿದ ಹೆಂಡತಿಯಿಂದ ದೂರವಾದ ರತ್ನನ ಒಂದು ರತ್ನ ಅನುಭವಿಸಿದ ನೋವಿನ ಚಿತ್ರಣವನ್ನ ಇಲ್ಲಿ ಚಿತ್ರಿಸಿ ಅಂತಕ್ಕಂಥದ್ದು. ಈ ತರದ ಪ್ರಶ್ನೆಗಳು ನಿಮ್ಗೆ 8 ಅಂಕಗಳಿಗೆ 6 ಅಂಕಗಳಿಗೆ ಕೇಳ್ತಾರೆ. ಹಾಗೇನೆ GP Rajaratnam ಅವರ ಬಗ್ಗೆ 2 ಅಂಕಗಳಿಗೆ ಕೇಳ್ತಾರೆ. ಹಾಗಾಗಿ ಇದು 10 ಅಂಕಗಳಿಗೆ ಮುಖ್ಯ. ಒಟ್ಟಾರೆಯಾಗಿ ನಿಮಗೆ 10 ಅಂಕಗಳು ಈ ಒಂದು ಪದ್ಯ ಭಾಗದಲ್ಲಿ ಕೇಳ್ತಾರೆ. ಹಾಗಾಗಿ ನಾನು ಹೇಳ್ತಕ್ಕಂತಹ ನನ್ನ ತರಗತಿಯನ್ನು ನೀವು ಸಂಪೂರ್ಣವಾಗಿ ಕೇಳಿದ್ರೆ 10 ಅಂಕಗಳು ನಿಮಗೆ ಖಂಡಿತವಾಗಿಯೂ ಕೂಡ ಸಿಗ್ತವೆ ಅಂತ ಹೇಳ್ತಾ ಈಗ ಆಶಯವನ್ನ ನಾವಿಲ್ಲಿ ಗಮನಿಸೋಣ.
ನೋಡಿ, ಪ್ರೀತಿಸಿದ ಜೀವದಿಂದ ದೂರವಾದಾಗ, ಪ್ರೀತಿಸಿದ ಜೀವ ದೂರವಾದಾಗ ಅನುಭವಿಸುವ ನೋವಿನ ಚಿತ್ರಣ ಈ ಕವಿತೆಯ ವಸ್ತು. ನೋಡಿ, ರತ್ನ ತನ್ನ ಹೆಂಡತಿಯಾಗಿರ್ತಕ್ಕಂತಹ ನಂಜಿಯನ್ನ ಇಲ್ಲಿ ಪ್ರೀತಿಸಿ ಮದುವೆಯಾಗಿ ವೈವಾಹಿಕ ಜೀವನವನ್ನ ಅನುಭವಿಸಿ ಇಲ್ಲಿ ಎಲ್ಲ ಒಂದ್ ಕಡೆ ಹೆಂಡತಿಯ ಅಕಾಲಿಕ ಮರಣಕ್ಕೆ ತುತ್ತಾದಂತಹ ಸಂದರ್ಭದಲ್ಲಿ ಅಥವಾ ಈ ಹೆಂಡತಿ ಮರಣವನ್ನ ಹೊಂದಿದಂತಹ ಸಂದರ್ಭದಲ್ಲಿ ಅವರು ಅನುಭವಿಸ್ತಕ್ಕಂತಹ ನೋವಿನ ಚಿತ್ರಣವನ್ನ ಇಲ್ಲಿ ತನ್ನ ಬದುಕಿನ, ತನ್ನ ಹೆಂಡತಿಯನ್ನ ಕಳ್ಕೊಂಡಂತಹ ಸಂದರ್ಭದಲ್ಲಿ ಅವರು ಅನುಭವಿಸಿರ್ತಕ್ಕಂಥ ನೋವಿನ ವಿಚಾರಗಳನ್ನ ಇಲ್ಲಿ ಹೇಳ್ತಾ ಇದ್ರೆ, ಅಥವಾ ರತ್ನ ಇಲ್ಲಿ ನಂಜಿಯನ್ನ ಕಳ್ಕೊಂಡಂತಹ ಒಂದು ಸನ್ನಿವೇಶ, ಆ ಸನ್ನಿವೇಶದ ಚಿತ್ರಣವನ್ನ ಈ ಕವಿತೆಯ ಒಂದು ವಸ್ತುವಾಗಿದೆ ಅನ್ನೋದನ್ನ ನೆನಪಿಟ್ಕೋಬೇಕು. ಈ ತರ ಎಲ್ಲ ಬರೆದ್ರೆ ನಿಮ್ಗೆ ಹೆಚ್ಚು ಅಂಕಗಳು ಸಿಗ್ತವೆ ಆಶಯವನ್ನ ಬರೆದ್ರೆ. ತನ್ನ ಹೆಂಡತಿಯ ಗೈರು ಹಾಜರಿಯಲ್ಲಿ ಅವಳ ನೆನಪಲ್ಲಿ ನೆನಪಿಸಿಕೊಂಡು ಮನೆಯ ಕಡೆ ಆಕರ್ಷಿತವಾಗ್ತಕ್ಕಂತಹ ನಮ್ಮ ಕಥಾನಾಯಕ ರತ್ನ. ಹಾಗೇನೆ ಅವನೆಲ್ಲ ಒಂದ್ ಕಡೆ ಮತ್ತೆ ಅವರು ವಾಸ ಮಾಡ್ತಾ ಇರ್ತಕ್ಕಂಥ ಗುಡಿಸಲಿಗೆ ಬಂದಂತ ಸಂದರ್ಭ, ಆ ಗುಡಿಸಲಿಗೆ ಬೀಗ ಹಾಕಿರ್ತಕ್ಕಂಥದ್ದು, ಆ ಗುಡಿಸಲಿನ ಬೀಗ ತುಕ್ಕು ಹಿಡಿದಿರುವುದನ್ನ ಮರೆತಿರ್ತಾನೆ. ಅಂದ್ರೆ ಅವನ ಹೆಂಡತಿಯನ್ನ ಎಷ್ಟರ ಮಟ್ಟಿಗೆ ಹಚ್ಕೊಂಡಿರ್ತಾನೆ, ಎಷ್ಟರ ಮಟ್ಟಿಗೆ ಪ್ರೀತಿಯನ್ನ ಮಾಡ್ತಾ ಇರ್ತಾನೆ ಅಂದ್ರೆ ಅವನಿಗೆ ಅವನೇ ಮರೆತು ಹೋಗಿರ್ತಾನೆ. ಅಷ್ಟರ ಮಟ್ಟಿಗೆ ತನ್ನ ಹೆಂಡತಿಯನ್ನ ಪ್ರೀತಿಸ್ತಾ ಇರ್ತಾನೆ ರತ್ನ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಇಡೀ ಒಂದೊಂದೇ ಪದ್ಯವನ್ನ ಓದ್ತಾ ನಾನು ಅದರ ತಾತ್ಪರ್ಯಗಳನ್ನು ಕೂಡ ನಿಮ್ಗೆ ನೀಡ್ತಾ ಹೋಗ್ತೀನಿ. ಹಾಗಾದ್ರೆ ಪ್ರಸ್ತುತ ಕವಿತೆಯನ್ನ ಯಾರು ಬರೆದಿದ್ದಾರೆ ಅಂದ್ರೆ ಜಿ.ಪಿ. ರಾಜರತ್ನಂ ಅವರು ಈ ಒಂದು ಕವಿತೆಯನ್ನ ಬರೆದಿದ್ದಾರೆ. ರತ್ನ ಬೇವರ್ಸಿ ಎನ್ನುವಂತಹ ಒಂದು ಕವಿತೆಯನ್ನ ಬರೆದಿರ್ತಕ್ಕಂಥವ್ರು ಜಿ.ಪಿ. ರಾಜರತ್ನಂ ಅವರು ಅಂತಕ್ಕಂಥದ್ದನ್ನ ಬರೆದ್ರೆ ನಿಮ್ಗೆ 1 ಅಂಕ. ಯಾಕೆಂದ್ರೆ 8 ಅಂಕ 6 ಅಂಕದ ಪ್ರಶ್ನೆ ಕೇಳಿದಾಗ ಈ ರೀತಿ ಉತ್ತರವನ್ನ ಇದು ಮೊದಲಿಗೆ ಈ ಸಾಲುಗಳನ್ನ ಬರೀಬೇಕಾಗುತ್ತೆ. ಹಾಗಾಗಿ ಪ್ರಸ್ತುತ ಕವಿತೆಯಲ್ಲಿ ರತ್ನ ತನ್ನ ಹೆಂಡತಿಯನ್ನ ಅಥವಾ ಮಡತಿಯನ್ನ ಕಳೆದುಕೊಂಡು ಅವಳ ನೆನಪಿನಲ್ಲಿಯೇ ಹೇಗೆ ಜೀವನವನ್ನು ನಡೆಸ್ತಾ ಇರ್ತಾನೆ ಅಂತಕ್ಕಂಥದ್ದು, ಮತ್ತು ಪ್ರೀತಿಯ ಹೆಂಡತಿ ಸತ್ತ ನಂತರ ವ್ಯಕ್ತಿಯೊಬ್ಬ ಅನುಭವಿಸುವಂತಹ ನೋವಿನ ಚಿತ್ರಣವನ್ನ ಈ ಒಂದು ಕವಿತೆ ನಮಗೆ ಕಟ್ಕೊಡುತ್ತೆ ಅಥವಾ ಈ ಕವಿತೆಯಲ್ಲಿ ನಾವು ಕಾಣ್ಬೋದು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬೇಕಾಗಿದೆ. ಹಾಗಾದ್ರೆ ಈ ಮೊದಲನೇ ಪದ್ಯ ಏನ್ ಹೇಳುತ್ತೆ ನೋಡಿ, ರತ್ನ ಮತ್ತು ನಂಜಿಯ ಒಂದು ವೈವಾಹಿಕ ಜೀವನ ಹೇಗಿತ್ತು, ಒಬ್ರಿಗೊಬ್ರು ಯಾವ ರೀತಿ ಹಾಲು ನೀರು ಬೆರೆತಂತೆ ಇದ್ರು ಅನ್ನೋದನ್ನ ನಾವು ಗಮನಿಸ್ಬೋದು. ಹೇಗೆಂದ್ರೆ ಇಲ್ಲಿ ರತ್ನ ತನ್ನ ಹೆಂಡತಿಯ ನೆನಪು ಹೇಗ್ ಕಾಡ್ತಾ ಇದೆ ಅನ್ನೋದು ಒಂದು ಪ್ರಶ್ನೆ ಇದೆ ಅಲ್ವಾ? ರತ್ನನಿಗೆ ನಂಜಿಯ ನೆನಪು ಹೇಗೆ ಕಾಡ್ತಾ ಇತ್ತು ಅಂದ್ರೆ ನೋಡಿ, ಎಷ್ಟರ ಮಟ್ಟಿಗೆ ನಂಜಿಯ ನೆನಪು ಅವನು ಕಾಡ್ತಾ ಇತ್ತು ಅಂತಂದ್ರೆ ನೋಡಿ, ಈ ಪದ್ಯದಲ್ಲಿ ಗಮನಿಸ್ಬೋದು. ಐನೂರು ಹೊಲದಲ್ಲಿ ಚಾಕ್ರಿ ಮಾಡ್ತಾ ಸಂಜೆ ಆಯ್ತಂದ್ರೆ, ಐನೂರು ಹೊಲದಲ್ಲಿ ಚಾಕ್ರಿ ಮಾಡ್ತಾ ಸಂಜೆ ಆಯ್ತಂದ್ರೆ ಚಿಂತೆ ಮಾಡ್ತೀನಿ ಹೆಂಗಿರ್ತೈತೆ ನಂಜಿ ಎದ್ ಬಂದ್ರೆ, ಚಿಂತೆ ಮಾಡ್ತೀನಿ ಹೆಂಗಿರ್ತೈತೆ ನಂಜಿ ಎದ್ ಬಂದ್ರೆ ಅಂತಕ್ಕಂಥದ್ದು. ನೋಡ್ರಿ, ಎಷ್ಟರ ಮಟ್ಟಿಗೆ ತನ್ನ ಮಡದಿಯ ಬಗ್ಗೆ ಅವನಿಗೆ ಪ್ರೀತಿ ಇದೆ, ಹೇಗೆ ನೆನಪಿಸ್ಕೊಳ್ತಾ ಇದ್ದಾನೆ ಅಂದ್ರೆ, ಇಲ್ಲಿ ರತ್ನ ಏನ್ ಮಾಡ್ತಾ ಇದ್ದಾನೆ, ಐನೂರ ಹೊಲದಲ್ಲಿ ಕೆಲಸ ಮಾಡ್ತಾ ಸಂಜೆ ದಣಿದು ವಾಪಸ್ ಮನೆಗೆ ಹೋಗುವಾಗ ಪ್ರತಿದಿನ ಸಂಜೆ ತನ್ನ ಮಡದಿಯ ಬಗ್ಗೆ ಚಿಂತಿಸ್ತಾ ಇದ್ದಾನೆ. ಪ್ರತಿ ದಿವಸ ಐನೂರು ಹೊಲದಲ್ಲಿ ಕೆಲಸವನ್ನ ಮಾಡಿ ಮನೆಗೆ ವಾಪಸ್ ಹೋಗ್ಬೇಕಾದ್ರೆ ಅವನ ಹೆಂಡತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾನೆ. ಸತ್ತಿರುವಂತಹ ನಂಜಿ, ಸತ್ತಿರುವಂತಹ ಹೆಂಡತಿ ಎದ್ದು ಬಂದ್ರೆ ಹೇಗಿರುತ್ತೆ ಎಂದು ತನ್ನ ಮನಸ್ಸಿನಲ್ಲಿಯೇ ಚಿಂತಿಸ್ತಾ ಇದ್ದಾನೆ, ತನ್ನ ಮನಸ್ಸಿನಲ್ಲಿಯೇ ಆಲೋಚಿಸ್ತಾ ಇದ್ದಾನೆ. ಹೇಗಿರುತ್ತೆ ನನ್ನ ಹೆಂಡತಿ ಸತ್ತಿರ್ತಕ್ಕಂತಹ ನಂಜಿ ಎದ್ದು ಬಂದ್ರೆ ಹೇಗಿರುತ್ತೆ ಅಂತಕ್ಕಂಥದ್ದು ನೋಡಿ. ಹಾಗೆ ರತ್ನನಿಗೆ ನಂಜಿಯ ನೆನಪು ಹೇಗೆ ಕಾಡ್ತಾ ಇದೆ ನೋಡ್ರಪ್ಪ. ಈ ಪ್ರಶ್ನೆಗೆ ಈ ರೀತಿನೇ ಉತ್ತರ, ನಂಜಿಯ ನೆನಪು ರತ್ನನಿಗೆ ಈ ರೀತಿ ಕಾಡ್ತಾ ಇತ್ತು ಅಂತ. ಹಾಗೇನೆ ಮುಂದುವರೆದಂತೆ ನಾವು ಗಮನಿಸೋದಾದ್ರೆ ಎರಡನೇ ಪದ್ಯದಲ್ಲಿ ನೋಡಿ, ಪದ್ಯಗಳು ತುಂಬಾ ಸುಲಭವಾಗಿದ್ದಾವೆ. ಓದಿ ನಾನು ತರಗತಿನ ಕೇಳಿದ್ರೆ ನಿಮ್ಗೆ ಸುಲಭವಾಗಿ ಇಲ್ಲಿ ರತ್ನ ಬೇವರ್ಸಿ ಅನ್ನುವಂತಹ ಕವಿತೆ ನಮ್ಗೆ ಸರಳವಾಗಿ ಅರ್ಥ ಆಗುತ್ತೆ ಅಂತಕ್ಕಂಥ ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ಎರಡನೇ ಪದ್ಯದಲ್ಲಿ ನೋಡಿದ್ರೆ, ನಂಜಿ ನೆನಪಾಯ್ತು ಆದಿ ಗಿಡದಾಗ, ನಂಜಿ ನೆನಪಾಯ್ತು ಆದಿ ಗಿಡದಾಗ ಹೂವ ಜಲ್ದಿ ಕುಯ್ದಂಗೆಲ್ಲ ಇಲ್ಲಿ ಹೆಚ್ಕೊಂತೈತೆ ಆಸೆ ಬಲೆ ಬಲ್ದಿ. ನೋಡಿ, ನಂಜಿ ನೆನ್ಪಾಯ್ತು ಆದಿ ಗಿಡದಾಗ ಹೂವ ಜಲ್ದಿ ಕೂದಾಗೆಲ್ಲ ಹೆಚ್ಕೊಂತೈತೆ ಆಸೆ ಬಲ್ದಿ. ಹೂವ ಕೂದ್ರ ಸಂತೋಷನ ಅದೇನ್ ಎಲ್ಲಿ ಇಡಿಸೋನೆ, ಚಿಂತಿಸ್ತಾ ನಿಂತ್ಕೊಂತೀನಿ ಅಯ್ಯೋ ಯಾರಿಗ್ ಮುಡ್ಸೋನೆ, ಚಿಂತಿಸ್ತಾ ನಿಂತ್ಕೊಳ್ತೀನಿ ಯಾರಿಗ್ ಮುಡ್ಸೋನೆ. ನೋಡಿ, ನಿಮ್ಗೆ ಅರ್ಥ ಆಗ್ತಾ ಇದೆ ಅನ್ಕೊಳ್ತೀನಿ. ಯಾಕೆಂದ್ರೆ ಅವ್ರು ನೇರವಾಗಿ ಇಲ್ಲಿ ಏನ್ ಹೇಳ್ತಾ ಇದ್ದಾನೆ ನಮ್ಮ ರತ್ನ ಅಂತಂದ್ರೆ, ಅಥವಾ GP Rajaratnam ಅವರು ಏನ್ ಹೇಳ್ತಾ ಇದ್ದಾರೆ ನಂಜಿಯ ಬಗ್ಗೆ ಅಂದ್ರೆ, ರತ್ನನಿಗೆ ತನ್ನ ಹೆಂಡತಿ, ರತ್ನನಿಗೆ ತನ್ನ ಹೆಂಡತಿ ನೆನಪು ಕಾಡ್ತಾ ಇದೆ. ಕಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅವನು ಆ ಹೊಲದಿಂದ, ಐನೂರ ಹೊಲದಿಂದ ದುಡಿಮೆಯನ್ನ ಮಾಡಿ ಕೆಲಸವನ್ನ ಮಾಡಿ ಸುಮ್ಮನೆ ಬರ್ತಾ ಇರ್ಲಿಲ್ಲ. ಅಲ್ಲಿ ದಾರಿಯಲ್ಲಿ ಬರ್ತಾ ಇರ್ಬೇಕಾದ್ರೆ ನೆನಪಾದಾಗಲೆಲ್ಲ ಹೂವನ್ನ ತರ್ತಾ ಇದ್ದ ಡೈಲಿ. ಆ ಹೆಂಡತಿ ಬದುಕಿದ್ದಾಗ ಹೂವನ್ನ ತರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ, ಅದೇ ಈಗ ಸತ್ತಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅವನೇನ್ ಮಾಡ್ತಾನೆ, ರತ್ನನಿಗೆ ತನ್ನ ಹೆಂಡತಿ ನೆನಪಾದಾಗಲೆಲ್ಲ ದಾರಿಯಲ್ಲಿ ಸಿಗ್ತಾ ಇರ್ತಕ್ಕಂಥ ಹೂವಿನ ಗಿಡಗಳಲ್ಲಿ ಹೂವನ್ನ ಬೇಗ ಬೇಗ ಕುಯ್ತಾ ಇದ್ದ. ಕುಯ್ದು ಆ ತನ್ನ ಹೆಂಡತಿಯ ಮೇಲೆ ಆಸೆ, ಆ ಹೂವನ್ನ ಕುಯ್ದು ತಗೊಂಡ್ ಬರ್ತಾ ಇದ್ದ. ಆ ಕುಯ್ತಾ ಕುಯ್ತಾ ಆ ಗಿಡದಲ್ಲಿರ್ತಕ್ಕಂಥ ಹೂಗಳು ಕೂಡ ಹೆಚ್ಚಾಗ್ತಾ ಇದ್ದವು ಅಂತಕ್ಕಂಥದ್ದು. ಅಂದ್ರೆ ಆ ಅಲ್ಲಿ ಹೆಂಡತಿಯ ಮೇಲೆ ಇರ್ತಕ್ಕಂತಹ ಪ್ರೀತಿ ಇಲ್ಲಿ ವ್ಯಕ್ತವಾಗ್ತಾ ಇದೆ. ನಂತರ ಅವನು ಹೂವನ್ನ ಕುಯ್ದು ಸಂತೋಷಕ್ಕಾಗಿ ಹೆಚ್ಚಾಗಿ ಆ ಹೂಗಳನ್ನ ಈಗ ಎಲ್ಲಿ ಇಡೋದು, ಈ ಹೂಗಳನ್ನ ಕುಯ್ಕೊಂಡು ಹೋಗ್ತಾ ಇದ್ದೀನಿ, ಈ ಹೂಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದೀನಿ, ಎಲ್ಲಿಡೋದು ಅಂತ ಯೋಚಿಸಿ ಹೂವನ್ನ ಯಾರಿಗ್ ಮುಡಿಸೋದು, ಯಾಕೆಂದ್ರೆ ಹೆಂಡತಿ ಇಲ್ಲ, ಯಾರಿಗ್ ಮುಡಿಸೋದು ಅಂತ ಚಿಂತಿಸ್ತಾ ಇಲ್ಲಿ ಯಾರಿಗ್ ಮುಡಿಸಲಿ ಎಂದು ರತ್ನ ತನ್ನ ಮನಸ್ಸಿನಲ್ಲಿಯೇ ಪ್ರಶ್ನೆಯನ್ನ ಮಾಡ್ಕೊಳ್ತಾ ಇದ್ದಾನೆ. ಮಾಡಿ ರತ್ನನಿಗೆ ನಂಜಿಯ ಮೇಲಿದ್ದಂತಹ ಪ್ರೀತಿಯ ಒಂದು ನಿವೇದನೆಯನ್ನ ನಾವಿಲ್ಲಿ ಗಮನಿಸಬೇಕಾಗಿದೆ. ನೋಡಿ, ಈ ಹೂವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾನೆ, ಯಾರಿಗ್ ಮುಡಿಸ್ಲಿ ಅಂತಕ್ಕಂತಹ ಒಂದು ಚಿಂತೆ ಅವನನ್ನ ಕಾಡ್ತಾ ಇದೆ. ಅವನು ತನ್ನ ಮನಸ್ಸಿಗೆ ಅಲ್ಲಿ ಪ್ರಶ್ನೆಯನ್ನ ಮಾಡ್ಕೊಳ್ತಾ ಇದ್ದಾನೆ. ಇನ್ನೊಂದ್ ಕಡೆ ಬೇಸರದಿಂದ ಅವನೇನ್ ಹೇಳ್ತಾ ಇದ್ದಾನೆ, ಮೂರನೇ ಪದ್ಯದಲ್ಲಿ ನಾವು ನೋಡೋದಾದ್ರೆ, ನಾನು ಹೆಂಗ್ ಹೋಯ್ತೀನೋ ಇಲ್ಲಿ ನಾನು ಹೆಂಗ್ ಹೋಯ್ತೀನೋ ಅದೇ ಗೊತ್ತಿಲ್ಲದೆ ನಿಂತಿದ್ದಂಗೆನೆ ನಡೀತಾ ಇದ್ರೆ ಇಲ್ಲಿ ಎಲ್ಲ ಒಂದ್ ಕಡೆ ಬತ್ತಿನ್ ನಾಮ್ ಗುಡಿಸಲ್ನ ತಾಕೆ. ಅವನೇನ್ ಮಾಡ್ತಾ ಇದ್ದಾನೆ, ನಡೀತಾ ನಿದ್ರೆ ಇಲ್ಲಿ ಒಯ್ತೀನ್ ನಾಮ್ ನಮ್ ಗುಡಿಸಲ ತಾಕೆ ಅಂತಕ್ಕಂಥದ್ದು. ಇವನಿಗೆ ಎಲ್ಲೋ ಒಂದ್ ಕಡೆ ಅವನು ಏನಾಗ್ತಾ ಇದೆಯಪ್ಪ ಅಂದ್ರೆ ತನ್ನ ಹೆಂಡತಿಯನ್ನ ಕಳ್ಕೊಂಡು ಒಂದು ಮಾನಸಿಕವಾಗಿ ಅವನು ಎಲ್ಲೋ ಒಂದ್ ಕಡೆ ಅವನ ಹೆಂಡತಿಯ ನೆನಪು ಕಾಡ್ತಾ ಇದೆ. ಅವನಿಗೆ ಗೊತ್ತಿದ್ದಂಗೆ ಇಲ್ಲಿ ಗುಡಿಸಲಿಗೆ ಬರ್ತಾ ಇದ್ದಾನೆ. ಅವರು ವಾಸ ಮಾಡ್ತಾ ಇರ್ತಕ್ಕಂತಹ ಗುಡಿಸಲ ಹತ್ತಿರ ಬರ್ತಾ ಇರ್ತಕ್ಕಂಥದ್ದು. ಇಲ್ಲಿ ರತ್ನ ಹೇಳ್ತಾ ಇದ್ದಾನೆ, ತಾತ್ಪರ್ಯವನ್ನು ನೀವು ಗಮನಿಸೋದಾದ್ರೆ, ನಾನು ಎಲ್ಲಿಗೆ ಹೋಗ್ತೀನಿ ಏನ್ ಮಾಡ್ತೀನಿ ಅನ್ನೋದೇ ಗೊತ್ತಿರಲ್ಲ, ನಿಂತಲ್ಲಿಯೇ ಯೋಚಿಸ್ತಾ ನಿಂತಲ್ಲಿಯೇ ಯೋಚಿಸ್ತಾ ನಿಂತು ನಿಂತು ಮತ್ತೆ ಮತ್ತೆ ತಿರುಗಿ ನಾನು ಗುಡಿಸಲ ಹತ್ರನೇ ಬರ್ತೀನಿ, ಗುಡಿಸಲ ಬಳಿನೇ ಬರ್ತೇನೆ ಎಂದು ಹೇಳುತ್ತಾ ಸಂಜೆ ಇಲ್ಲಿ ಮತ್ತು ಏನ್ ಮಾಡ್ತಾ ಇದ್ದಾನೆ, ಮತ್ತೆ ನಂಜಿ ಮತ್ತು ರತ್ನನ ಒಂದು ದಾಂಪತ್ಯ ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿತ್ತು ಅನ್ನೋದನ್ನ, ಅವರ ವೈವಾಹಿಕ ಜೀವನ ಎಷ್ಟರ ಮಟ್ಟಿಗೆ ಗಟ್ಟಿಯಾಗಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಯಾಕೆಂದ್ರೆ ಅವನು ಎಲ್ಲಿ ಹೋಗ್ತೀನಿ ಏನ್ ಮಾಡ್ತೀನೋ ಗೊತ್ತಿಲ್ಲ, ತಿರುಗಿ ತಿರುಗಿ ನಾನು ಎಲ್ಲಿಗೆ ಬರ್ತಾ ಇದ್ದೀನಿ, ಇಲ್ಲಿ ಗುಡಿಸಲ ಬಳಿನೇ ಬರ್ತಾ ಇದ್ದೀನಿ, ಅವ್ರು ವಾಸ ಮಾಡ್ತಾ ಇರ್ತಕ್ಕಂತ ಗುಡಿಸಲ ಬಳಿ ಬರ್ತಾ ಇರ್ತಾನೆ. ಅದಕ್ಕೆ ಅವನು ಈ ರೀತಿ ಹೇಳ್ತಾನೆ. ಎಷ್ಟರ ಮಟ್ಟಿಗೆ ಅವರ ದಾಂಪತ್ಯ ಇಲ್ಲಿ ಗಟ್ಟಿಯಾಗಿತ್ತು ಅನ್ನೋದನ್ನ ನಾವಿಲ್ಲಿ ಈ ಸಾಲುಗಳಲ್ಲಿ ತಿಳಿಬಹುದು ಅಥವಾ ಗಮನಿಸಬಹುದು. ಆನಂತರದಲ್ಲಿ ಇಲ್ಲಿ ನೋಡಿ, ಆ ಗುಡಿಸಲಿನ ಬೀಗ ಕೂಡ ಎಲ್ಲ ಒಂದ್ ಕಡೆ ರತ್ನನ ಅಣಕಿಸ್ತಕ್ಕಂಥದ್ದು, ವ್ಯಂಗ್ಯ ಮಾಡ್ತಕ್ಕಂಥದ್ದು, ಹಾಸ್ಯ ಮಾಡ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಹೇಗೆ ಅನ್ನೋದನ್ನ ಗಮನಿಸೋದಾದ್ರೆ ನೋಡಿ, ಗುಡಿಸಲ್ ಬೀಗ ತುಕ್ಕಿಡ್ದೈತಿ, ಗುಡಿಸಲ್ ಬೀಗ ತುಕ್ಕಿಡ್ದೈತೆ, ನಂಜಿ ಅಲ್ಲಿಲ್ಲ, ಕಣ್ಣೀರ್ ತುಂಬ್ಕೊಂಡ್ ನೋಡ್ತಾನಾಗ ಮನೆ ಮೇಲ್ ಮಳೆ ಬಿಲ್ಲು.
ಕಣ್ಣೀರ್ ತುಂಬ್ಕೊಂಡ್ ನೋಡ್ತಾನಾಗ ಮನೆ ಮೇಲ್ ಮಳೆ ಬಿಲ್ಲ, ಗುಡಿಸಲ್ ಬಾಗಿಲ್ ಬೀಗ್ದಂಗೇನೆ, ಗುಡಿಸಲ್ ಬಾಗಿಲ್ ಬೀಗ್ದಂಗೇನೆ ಮನ್ಸಿನ್ ರಾಗಾನು, ನಂಜಿ ಇಲ್ದ ಮನೆಗೆ ಯಾಕ್ ಬರ್ತಿ, ನಂಜಿ ಇಲ್ದ ಮನೆಗೆ ಯಾಕ್ ಬರ್ತಿ ಅಂತ ಇದ್ ಬೀಗಾನು, ನಂಜಿ ಇಲ್ದ ಮನೆಗೆ ಯಾಕ್ ಬರ್ತಿ ಅಂತ ಇದ್ ಬೀಗಾನು. ನೋಡಿ, ಆ ಗುಡಿಸಲಿನ ಬೀಗ ಕೂಡ ಅವನನ್ನ ವ್ಯಂಗ್ಯವಾಗಿ ನೋಡ್ತಾ ಇದೆ ಅಂತಕ್ಕಂಥದ್ದು, ಅಣಕಿಸ್ತಾ ಇದೆ ಅವನನ್ನ, ರತ್ನನನ್ನ. ನೋಡಿ, ನಮ್ ರತ್ನ ತನ್ನ ಹೆಂಡತಿ ನಂಜಿಯ ಯೋಚನೆಯಲ್ಲಿ ತನ್ನ ಗುಡಿಸಲ ಬಳಿಗೆ ಬರ್ತಾನೆ. ಇಲ್ಲಿ ಗುಡಿಸಲ ಬಳಿಗೆ ಬಂದಂತಹ ಸಂದರ್ಭದಲ್ಲಿ ತನ್ನ ಹೆಂಡತಿ ಸತ್ತ ಬಳಿಕವೂ ಅವನು ಸರಿಯಾಗಿ ಗುಡಿಸಲಿನ ಹತ್ತಿರ ಹೋಗೇ ಇರಲ್ಲ. ಅದರಿಂದ ಆ ಗುಡಿಸಲಿಗೆ ಹಾಕಿರ್ತಕ್ಕಂತಹ, ಗುಡಿಸಲಿನ ಬಾಗಿಲಿಗೆ ಹಾಕಿರ್ತಕ್ಕಂತಹ ಬೀಗ ಈಗ ತುಕ್ಕಿಡಿದಿದೆ. ತುಕ್ಕಿಡದಿರ್ತಕ್ಕಂಥ ಸಂದರ್ಭದಲ್ಲಿ ಆದರೆ ಅಲ್ಲಿ ನಂಜಿ ಇಲ್ಲದಿರುವುದು ಅವನಿಗೆ ನೆನಪಿಸಿಕೊಂಡು ರತ್ನ ಎಲ್ಲೋ ಒಂದ್ ಕಡೆ ಕಂಬನಿಗರಿತಾನೆ, ಅಳ್ತಾನೆ, ನೋವನ್ನ, ಸಂತಾಪವನ್ನ, ಅಲ್ಲಿ ನೋವನ್ನ ಪಡ್ತಾನೆ. ಆದ್ರೆ ಆ ಸಂದರ್ಭದಲ್ಲಿಯೇ ಅವನಿಗೆಲ್ಲೋ ಒಂದ್ ಕಡೆ ಗುಡಿಸಲಿನ ಮೇಲೆ ಮಳೆಬಿಲ್ಲು ಕಾಣಿಸುತ್ತೆ. ಹಾಗೇನೆ ಗುಡಿಸಲಿನ ಬಾಗಿಲಿಗೆ ಆ ಹಾಕಿರ್ತಕ್ಕಂಥ ಬೀಗ, ಆ ಗುಡಿಸಲಿನ ಬಾಗಿಲಿಗೆ ಬೀಗ ಬಿದ್ದಿರುವಂತೆ ಇಲ್ಲಿ ನಂಜಿ ಇಲ್ಲದ ಬದುಕಿನಲ್ಲಿ ಅವನ ಮನಸ್ಸಿಗೂ ಕೂಡ ಬೀಗ ಬಿದ್ದಿರುತ್ತೆ. ಆ ಸಂದರ್ಭದಲ್ಲಿ ಅವನಿಗೆ ಅರಿವಾಗುತ್ತೆ, ಓಹೋ, ಇಲ್ಲಿ ನನಗೆ ಎಲ್ಲೋ ಒಂದ್ ಕಡೆ ನಾನು ಅವಳ ನೆನಪು, ಅವಳು ಅಷ್ಟನ್ನ ಅವಳನ್ನ ಹಚ್ಕೊಂಡಿದ್ದೀನಿ, ಅಷ್ಟನ್ನ ಅವಳ ಪ್ರೀತಿ ನನ್ನ ಈ ರೀತಿ ಎಲ್ಲ ಕಾಡ್ತಾ ಇದೆ ಅಂತಕ್ಕಂಥದ್ದು ಅರಿವಾಗುತ್ತೆ. ಆಗ ಕೊನೆಗೆ ರತ್ನನನ್ನ ಅಲ್ಲಿ ಬೀಗ ಕೂಡ ಅಣಕಿಸುತ್ತೆ ಅಂತಕ್ಕಂಥದ್ದು. ಇಲ್ಲಿ ಬೀಗ ಆ ಗುಡಿಸಲಿಗೆ ಹಾಕಿರ್ತಕ್ಕಂತಹ, ಗುಡಿಸಲ ಬಾಗಿಲಿಗೆ ಹಾಕಿರ್ತಕ್ಕಂತಹ ಬೀಗನು ಕೂಡ ರತ್ನನನ್ನ ಅಣಕಿಸಿ ಕೇಳುತ್ತೆ, ಕೇಳಿಸುವಂತಹದ್ದು. ಇಲ್ಲಿ ಈ ನೋವಿನಲ್ಲಿಯೂ ಕೂಡ ಹಾಸ್ಯ ಮಾಡುವಂಥದ್ದು ರತ್ನನ ಮನಸ್ಥಿತಿಯನ್ನ ನಾವಿಲ್ಲಿ ಗಮನಿಸಬೇಕಾಗಿದೆ. ನೋವಿನಲ್ಲೂ ಕೂಡ ವ್ಯಂಗ್ಯತೆ ಮತ್ತೆ ಅಣಕಿಸುವಂತಹ ಒಂದು ಪರಿವು ಇಲ್ಲಿ ನಾವು ಗಮನಿಸ್ಬೋದು ಅಂತಕ್ಕಂಥದ್ದು. ಹಾಗೇನೆ ಮುಂದೆ ಈಗ ರತ್ನ ಐದನೇ ಪದ್ಯದಲ್ಲಿ ಏನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ, ಕೊನೆಯ ಪದ್ಯದಲ್ಲಿ ರತ್ನ ನಂಜಿಗ್ ಮುಡ್ಸೋಕಂತ, ರತ್ನ ನಂಜಿಗ್ ಮುಡ್ಸೋಕಂತ ತಂದಿದ್ ಹೂನೆಲ್ಲ, ರತ್ನ ನಂಜಿಗ್ ಮುಡ್ಸೋಕಂತ ತಂದಿದ್ ಹೂನೆಲ್ಲ ನಾವಿದ್ ಗುಡಿಸಲಿನ ಮುಂದೆ ಹಾಕ್ತೀನ್ ಬೇರೆ ತಾವಿಲ್ಲ, ನಾವಿದ್ ಗುಡಿಸಲಿನ ಮುಂದೆ ಹಾಕ್ತೀನ್ ಬೇರೆ ತಾವಿಲ್ಲ, ಹಿಂಗೆ ಹೂವು ಮುಡ್ಸಿ ಹೋಯ್ತೀನಿ ನಂಗೆ ಇಲ್ಲಿ ಬಡ್ಕೊಂಡ್ ಮುಖ ಮರ್ಸಿ, ನಾನ್ ಹೆಂಗ್ ಹೋದ್ರೆ ತಾನೇ ಏನೋ, ನಾನ್ ಹೆಂಗ್ ಹೋದ್ರೆ ತಾನೇ ಏನೋ ರತ್ನ ಬೇವರ್ಸಿ.
ನೋಡಿ, ಈ ಒಂದು ಪದ್ಯದಲ್ಲಿ ಈ ಪದ್ಯದ ಸಾಲುಗಳನ್ನು ನಾವು ಗಮನಿಸೋದಾದ್ರೆ ನೋಡಿ, ತನ್ನ ಪ್ರೀತಿ ಪಾತ್ರರಾದಂತಹ ಮಡದಿ ನಂಜಿಗೆ ಮುಡಿಸಲು ತಂದಿರತಕ್ಕಂತಹ ಹೂಗಳನ್ನೆಲ್ಲ ಬೇರೆ ಜಾಗವಿಲ್ಲದೆ, ನೋಡಿ ಹೆಂಡತಿನೇ ಇಲ್ಲ, ಈ ಹೂವನ್ನ ಯಾರು ಮುಡಿಸ್ಲಿ ಅಂತ ಬೇರೆ ಜಾಗವಿಲ್ಲದೆ ಅವನೇನ್ ಮಾಡ್ತಾ ಇದ್ದಾನೆ, ಇಬ್ಬರು ವಾಸವಾಗಿರ್ತಕ್ಕಂತಹ ಈ ವಾಸವಾಗಿದ್ದಂತಹ ಇಲ್ಲಿ ಗುಡಿಸಲಿನ ಬಳಿ ಇಡುತ್ತಾ ಆ ಕಡೆ ಮುಖವನ್ನ ಮರೆಮಾಚಿಕೊಂಡು ನಾನು ಹೆಂಗೆ ಹೋದ್ರೆ ತಾನೆ ಏನು. ನೋಡಿ, ಅವನ ಮನಸ್ಸಿನಲ್ಲಿರ್ತಕ್ಕಂತಹ ದುಃಖ ಹೇಗೆ ಹೇಳ್ಕೊಳ್ತಾ ಇದ್ದಾನೆ ಅಂತ ಅಂದ್ರೆ, ನಾನು ಹೆಂಗೋದ್ರು ತಾನೆ ಏನು, ರತ್ನ ಬೇವರ್ಸಿ. ನೋಡಿ, ಬೇವರ್ಸಿ ಅಂತಕ್ಕಂತಹ ಪದವನ್ನ ನಾವು ಗಮನಿಸೋದಾದ್ರೆ ಒಂದ್ ರೀತಿಯಲ್ಲಿ ಅನಾಥರು ಅಂತಕ್ಕಂಥದ್ದು, ಅಥವಾ ಯಾರು ಹೇಳೋರು ಕೇಳೋರು ಯಾರೂ ಇಲ್ಲದೆ ಇರ್ತಕ್ಕಂಥವ್ರನ್ನ ನಾವು ಬೇವರ್ಸಿ ಅಂತ ಇಲ್ಲಿ ಎಲ್ಲ ಒಂದ್ ಕಡೆ ಈ ಪದವನ್ನ ಬಳಸ್ತೀವಿ. ಈ ಪದದ ಅರ್ಥ ಏನಪ್ಪಾ ಅಂದ್ರೆ ಹೇಳೋರು ಕೇಳೋರು ಯಾರು ಇರೋದಿಲ್ಲ, ಹಾಗೇನೆ ಅನಾಥನನ್ನ ಇಲ್ಲಿ ಬೇವರ್ಸಿ ಅಂತ ಕರಿತೀವಿ ಅಂತಕ್ಕಂಥದ್ದು. ಹಾಗಾಗಿ ಇದು ಒಂದ್ ಕಡೆ ಅವನನ್ನ ಅವನೇ ಬೈಕೊಳ್ತಾ ಇದ್ದಾನೆ. ನಮ್ಮ ಕಥಾನಾಯಕ ಯಾರಪ್ಪ ಅಂತಂದ್ರೆ, ಅಥವಾ ಈ ಕವಿತೆಯ ನಾಯಕ ರತ್ನ, ಅವನು ಅವನೇ ಬೈಕೊಳ್ತಾ ಇದ್ದಾನೆ, ರತ್ನ ಬೇವರ್ಸಿ ಎಂದು ಅವನು ಬೈಕೊಳ್ತಕ್ಕಂತಹ ಒಂದು ಪ್ರಸಂಗವನ್ನ ನಾವಿಲ್ಲಿ ಗಮನಿಸಬಹುದು. ಯಾಕೆಂದ್ರೆ ನನ್ನನ್ನ ಯಾರು ಕೇಳ್ತಾರೆ, ಇಲ್ಲಿವರೆಗೂ ನಂಜಿ ಬದುಕಿರೋವರೆಗೂ ನನ್ನನ್ನ ಕೇಳ್ತಾ ಇದ್ಲು, ಈಗ ನನಗೆ ಹೇಳೋರು ಕೇಳೋರು ಯಾರು ಇಲ್ಲ. ಒಟ್ಟಾರೆಯಾಗಿ ನಾವು ಈ ಕವಿತೆಯಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರಗಳನ್ನ ನಾವು ನೋಡೋದಾದ್ರೆ, ರತ್ನ ಬೇವರ್ಸಿ ಕವಿತೆಯಲ್ಲಿ ಹೇಳುವವರು ಕೇಳುವವರು ಇಲ್ಲದ ಒಬ್ಬ ಅನಾಥನ ವಿಚಾರ, ಹಾಗೇನೆ ರತ್ನನ ಅನಾಥ ಪ್ರಜ್ಞೆಯನ್ನ ನಾವಿಲ್ಲಿ ಗಮನಿಸಬಹುದು. ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ವೈವಾಹಿಕ ಜೀವನದ ಅಥವಾ ಮದುವೆಯಾದ ನಂತರ ಅಥವಾ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಂತಹ ಆದ ವೈವಾಹಿಕ ಜೀವನದ ನಂತರ ಒಬ್ಬ ಪುರುಷನ ಬದುಕಿನಲ್ಲಿ ಆ ಹೆಣ್ಣಿನ ಪಾತ್ರ ಎಷ್ಟು ಮುಖ್ಯ ಅಂತಕ್ಕಂಥದ್ದು ನಾವು ಗಮನಿಸ್ಬೋದು. ಅಥವಾ ನಂಜಿ ರತ್ನನ ಜೀವನದ ಕೇಂದ್ರ ಬಿಂದು, ಎಷ್ಟರ ಮಟ್ಟಿಗೆ ಅವರ ದಾಂಪತ್ಯ ಗಟ್ಟಿಯಾಗಿತ್ತು, ಅವರ ಪ್ರೀತಿ ಎಂಥದ್ದು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗೇನೆ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಹೆಣ್ಣಿನ ಪಾತ್ರ ಬಹಳ ಮುಖ್ಯವಾಗಿರುತ್ತದೆ ಅನ್ನೋದನ್ನ ಇಲ್ಲಿ ರತ್ನ ಬೇವರ್ಸಿ ಅಂತಕ್ಕಂತಹ ಕವಿತಾ ಭಾಗದಲ್ಲಿ ನಾವು ತಿಳ್ಕೋಬಹುದು. ಅಂತೆಯೇ ರತ್ನನ ಬದುಕಿಲಿ ಇಲ್ಲ ಬದುಕಿದ್ದಾಗ ನಂಜಿಯ ಮತ್ತೆ ಸಾವಿನ ನಂತರ ರತ್ನನ ಜೀವನ, ರತ್ನ ಇಲ್ಲಿ ನಂಜಿ ಬದುಕಿದ್ದಾಗ ಇದ್ದಂತಹ ಜೀವನಕ್ಕೂ ನಂಜಿ ಸತ್ತಂತಹ ಸಂದರ್ಭದಲ್ಲಿ ನಂತರ ಆ ರತ್ನನ ಜೀವನ ಯಾವ ರೀತಿ ಶೂನ್ಯವಾಗಿದೆ, ತನ್ನ ಹೆಂಡತಿ ಇಲ್ಲದ ಬದುಕು ಎಷ್ಟು ಶೂನ್ಯವಾಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ ಎಂಬುದನ್ನ ನಾವು ತಿಳಿಬಹುದು. ಇದು ರತ್ನ ಬೇವರ್ಸಿ ಅನ್ನುವಂತಹ ಕವಿತೆಯ ಸಾರಾಂಶ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ಇಡೀ ಕವಿತೆಯ ಸಾರಾಂಶವನ್ನ, ಆಗಿನ ಪದ್ಯಗಳನ್ನ ಓದ್ತಾ ತಾತ್ಪರ್ಯವನ್ನು ಕೂಡ ತಿಳಿಸಿದ್ದೀನಿ. ಹಾಗೇನೆ ಇಷ್ಟೆಲ್ಲ ನನ್ನ ತರಗತಿಯನ್ನ ಕೇಳಿ ನೀವು ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಆ ದೇವರು ಕೂಡ ನಿಮ್ಮನ್ನ ಮೆಚ್ಚೋದಿಲ್ಲ. ನೋಡಿ, ತರಗತಿಯನ್ನ ಕೇಳಿದ್ದೀರಾ, ತರಗತಿಯ ಉಪಯೋಗವನ್ನು ಪಡ್ಕೊಂಡಿದ್ದೀರಾ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಮುಂದಿನ ತರಗತಿಯಲ್ಲಿ ಸಿಗೋಣ ಅಂತ ಹೇಳಿ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭ.